ಜೇವರ್ಗಿ ತಾಲೂಕಿನ ವೀರಶೈವ ಲಿಂಗಾಯತ ಸಮಾಜದ ಸಹೋದರಿ ಮಹಾಲಕ್ಷ್ಮಿ ಆ, ಅನ್ಯ ಧರ್ಮದ ಯುವಕನ ಕಿರುಕುಳ ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಎನ್ನುವ ಆರೋಪ ಕೇಳಿಬಂದಿದೆ. ಕಿರುಕುಳ ಕೊಟ್ಟ ಯುವಕನಿಗೆ ಕಠಿಣ ಶಿಕ್ಷೆ ವಿಧಿಸಲು ಆಗ್ರಹಿಸಿ ಜೇವರ್ಗಿ ನಗರದ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿ ಜೇವರ್ಗಿ ಬಂದ್ ಮಾಡಿ ಪ್ರತಿಭಟನೆ ಮಾಡಿ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಜೇವರ್ಗಿ ನಗರದ ವಿದ್ಯಾರ್ಥಿನಿ ಕುಮಾರಿ ಮಹಾಲಕ್ಷ್ಮಿ ಆ, ಪ್ರಚೋದಿತ ಹತ್ಯೆಯನ್ನ ಖಂಡಿಸಿ ಇಂದು ನಡೆದ ಜೇವರ್ಗಿ ಬಂದ್ ಪ್ರತಿಭಟನಾ ಹೋರಾಟವನ್ನ ಉದ್ದೇಶಿಸಿ ಸಂದರ್ಭದಲ್ಲಿ ಮಾತನಾಡಲಾಯಿತು. ಸರ್ವ ಪಕ್ಷಗಳ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ನೇತೃತ್ವದಲ್ಲಿ ಜೇವರ್ಗಿ ತಾಲೂಕಿನ ಸಮಸ್ತ ನಾಗರಿಕ ಸಮಾಜಗಳ ಉಪಸ್ಥಿತಿಯಲ್ಲಿ ದಲಿತ ಪರ, ಕನ್ನಡ ಪರ, ರೈತ ಪರ ಸಂಘಟನೆಗಳು ಪಾಲ್ಗೊಂಡು ಈ ಹೋರಾಟದಲ್ಲಿ ನ್ಯಾಯಕ್ಕಾಗಿ ಆಗ್ರಹಿಸಿದವು. ವರದಿ ಶಂಕರಗೌಡ ಹಚ್ಚಡದ, ಜೇವರ್ಗಿ.
ಜಾಗೃತ ಮಾಡುವಂತ ಪ್ರಯತ್ನವನ್ನು ಮಾಡಿದ್ದೀನಿ. ಇವತ್ತು ವಿಶೇಷವಾಗಿ ತಾಲೂಕಿನ ಎಲ್ಲಾ ಸರ್ವ ಮುಖಂಡರು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಉಪಸ್ಥಿತಿಯಲ್ಲಿ, ಅದರ ಜೊತೆಗೆ ಸರ್ವ ಸಮಾಜದ ಮುಖಂಡರೆಲ್ಲ ಸೇರ್ಕೊಂಡು ಬಹುಶಃ ಇವತ್ತಿನ ಈ ಒಂದು ಹೋರಾಟದ ವೇದಿಕೆ ಪಕ್ಷಾತೀತ ವೇದಿಕೆ, ಜಾತ್ಯತೀತ ವೇದಿಕೆ, ಧರ್ಮಾತೀತ ವೇದಿಕೆ, ವಿಶೇಷವಾಗಿ ಇದೊಂದು ನಿರ್ಭೀತವಾದಂತ ವೇದಿಕೆ. ಈ ಎಲ್ಲಿ ಎಲ್ಲಿ ಜಾತ್ಯತೀತವಾಗಿರ್ತದ, ಎಲ್ಲಿ ಪಕ್ಷಾತೀತವಾಗಿರ್ತದ, ಅಲ್ಲಿ ಒಂದು ನಿರ್ಭೀತ ಭಾವ ಇರ್ತದ. ನಿರ್ಭೀತ ಭಾವ ಎಲ್ಲಿ ಇರ್ತದ ಅಲ್ಲಿ ಜಯ ಖಂಡಿತವಾಗಿ ಇದ್ದೇ ಇರ್ತದ ಅಂತೇಳಿ ಈ ಸಂದರ್ಭದಲ್ಲಿ ಈ ಮಾತನ್ನು ಹೇಳ್ತಾ, ನಾವಿವತ್ತು ಭಾರ ತುಂಬಿದ ಮನಸ್ಸಿನಿಂದ, ನಾವೆಲ್ಲರೂ ಇವತ್ತು ಭಾರ ತುಂಬಿದ ಮನಸ್ಸಿನಿಂದ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ನನ್ನ ಸಹೋದರಿ ಮಹಾಲಕ್ಷ್ಮಿಗೆ ಇದೆಲ್ಲಾ ಸಮಾಜ ಬಂಧುಗಳು ತಿಳಿಸ್ಲಿಕ್ಕ ಸೇರಿದಷ್ಟೇ ಅಲ್ಲ, ಮುಂದಿನ ದಿನಮಾನಗಳಲ್ಲಿ ಒಬ್ಬ ಮಹಾಲಕ್ಷ್ಮಿಯನ್ನ ಕಳ್ಕೊಂಡೇ ನಾವು ಇಷ್ಟು ದುಃಖ ಇದ್ದೀವಿ. ಮುಂಬರುವ ದಿನಗಳಲ್ಲಿ ಮತ್ತೊಬ್ಬ ಮಹಾಲಕ್ಷ್ಮಿಗೆ ಇಂಥ ತೊಂದರೆ ಆಗ್ಬಾರ್ದು, ಇನ್ನೊಂದು ಕುಟುಂಬಕ್ಕ ನೋವಾಗ್ಬಾರ್ದು ಅನ್ನೋ ಒಂದು ಸದುದ್ದೇಶದಿಂದ ಇವತ್ತೆಲ್ಲ ನಾವೆಲ್ಲ ಹಿರಿಯ ಮುಖಂಡರೆಲ್ಲ ಇಲ್ಲಿ ಈಗ ಮತ್ತು ಯುವಕರು, ಕನ್ನಡ ಪರ ಸಂಘಟನೆಯವರು, ದಲಿತ ಪರ ಸಂಘಟನೆಯವರು, ಎಲ್ಲರೂ ರೈತ ಪರ ಸಂಘಟನೆಯವರು ಎಲ್ಲರೂ ಸಹಿತ ಕೈ ಜೋಡಿಸಿ ತಾಲೂಕಿನಲ್ಲಿ ಒಂದು ಮುಂದ್ ಮುಂಬರುವ ದಿನಗಳಲ್ಲಿ ಒಂದು ಉದ್ದೇಶವನ್ನು ಇಟ್ಕೊಂಡು ಮುನ್ನಡೆತಾ ಇದ್ದೀರಿ. ಮೊದಲನೇದಾಗಿ ನಾನು ವಿಶೇಷವಾದಂತಹ ಸರ್ವರಿಗೂ ಅಭಿನಂದನೆ ತಿಳಿಸ್ತೇನೆ. ಯಾಕಂದ್ರೆ ಬಹುಶಃ ನಾವು ಇಲ್ಲಿವರೆಗೂ ನೋಡಿದಂತಹ ಹೋರಾಟಗಳಲ್ಲಿ ಒಂದೊಂದು ಹೋರಾಟ ಒಬ್ಬೊಬ್ಬರಿಗೆ ಸೀಮಿತ, ಒಂದೊಂದು ಹೋರಾಟ ಒಂದೊಂದು ಜಾತಿಗೆ ಸೀಮಿತ, ಒಂದೊಂದು ವಿಷಯಗಳು ಒಬ್ಬೊಬ್ಬರಿಗೆ ಸೀಮಿತ, ಹಿಂಗೆಲ್ಲ ಆಗ್ತಾ ಇದ್ವು. ಆದ್ರೆ ಇವತ್ತು ಮಹಾಲಕ್ಷ್ಮಿಯ ವಿಚಾರ, ಇವತ್ತು ಮಾ- ಕುಮಾರಿ ಮಹಾಲಕ್ಷ್ಮಿಯ ಏನು ಆತ್ಮಹತ್ಯೆ, ಇದು ಆತ್ಮಹತ್ಯೆ ಅಲ್ಲ, ಇದು ಪ್ರಚೋದಿತ ಆತ್ಮಹತ್ಯೆ. ಕಿರುಕುಳದಿಂದಾಗಿ ಬೇಸತ್ತು ಆ ಏನು ಆ ಒಂದು ಯುವತಿ ತನ್ನ ಮಾನಕ್ಕಾಗಿ, ತನ್ನ ಕುಟುಂಬದ ಮರ್ಯಾದೆಗಾಗಿ ಜೀವ ಕೊಟ್ಟಿದ್ದಾಳೆ ಹೊರತು ಇನ್ನೊಬ್ಬರಂಗ ಆಕಿನೂ ಕಾಂಪ್ರಮೈಸ್ ಆಗಿ ಹೋಗಿದ್ರೆ ಆಕಿನೂ ಒಬ್ಬಾಕಿ ಹತ್ತು ಮಂದಿಯಾಗ ಆಕಿನೂ ಒಬ್ಬಾಕಿ ಆತಿಳು. ಆದ್ರೆ ಮಹಾಲಕ್ಷ್ಮಿ ಹತ್ತು ಮಂದಿಯಾಗ ಆಕಿ ಒಬ್ಬಾಕಿ ಆಗಿಲ್ಲ.
ನನ್ನ ಸಾವಿನಿಂದ ಸಮಾಜರೇ ಜಾಗೃಗೊಳ್ಳಿ ಅನ್ನೋ ಒಂದು ಸಂದೇಶ ಕೊಟ್ಟು ಹೋಗಿರ್ಬೋದು. ನಾವು ಅರ್ಥ ಮಾಡ್ಕೋಬೇಕು ಎಲ್ಲರೂ. ಯಾಕಂದ್ರೆ ಆಕಿ ಹುಡುಗಿ ಏನೇ ಅವ್ರು ತೊಂದರೆ ಕೊಡ್ಲಿ, ಏನೇ ಚುಡಾಸ್ಲಿ, ಹೊಂದ್ಕೊಂಡು ಹೋಗಿದ್ರು ಅಂದ್ರ ಇವತ್ತು ನಮಗ ಅರ್ಥ ಆಗ್ತಿದ್ದಿಲ್ಲ, ನಮಗೂ ಗೊತ್ತಾಗ್ತಿದ್ದಿಲ್ಲ. ಅದು ಆ ಆಕಿನ ಕೂಡನೇ ಹೊಂಟು ಹೋಗ್ತಿತ್ತು, ಆಕಿನಿಂದ ಎಷ್ಟೋ ವಿದ್ಯಾರ್ಥಿಗಳಿಗೂ ತೊಂದರೆ ಆಗ್ತಿತ್ತು. ಆದ್ರ ಆ ಒಂದು ಏನು ಮರ್ಯಾದೆ ಇರೋಂಥ ಕುಟುಂಬದ ಹುಡುಗಿ ಆಗಿರೋದ್ರಿಂದ ಏನು ಇವತ್ತು ಸಮಾಜಕ್ಕೆ ಎಚ್ಚರಿಸುವಂತ ಕೆಲಸ ಮಾಡಿದಳ ತಂಗಿ. ಈ ವೇದಿಕೆ ಮೂಲಕ ನಾವು ಬಹಳ ನೋವಿನಿಂದ ಹೇಳ್ತಾ ಇದೀವಿ, ನೀನು ನಮ್ಮಿಂದ ದೈಹಿಕವಾಗಿ ಆಗಿರ್ಬೋದು, ಆದ್ರೆ ಮಾನಸಿಕವಾಗಿ ಯಾವತ್ತು ಈ ರೋಡ್ ಮ್ಯಾಗ ಐದೆ ಅಂದ್ರ ಮಹಾಲಕ್ಷ್ಮಿ ಪ್ರತಿ ಸೆಕೆಂಡಿಗೂ ನೆನಪಾಗ್ತಿ. ನೀನು ಸಮಾಜದ ಜನರನ್ನ ಜಾಗೃತಗೊಳಿಸಿದಿ, ತಾಲೂಕಿನ ಜನರನ್ನ ಜಾಗೃತಗೊಳಿಸಿದಿ. ಈ ಮಹಾಲಕ್ಷ್ಮಿ ಪ್ರಕರಣ ಇನ್ನೊಬ್ಬ ಮಹಾಲಕ್ಷ್ಮಿಗೆ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ನಾವು ನೀವೆಲ್ಲ ಸೇರಿ ಇವತ್ತು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಮುನ್ನಡೆದು ಆ ತಾಯಿಗೆ, ಆ ಕುಟುಂಬಕ್ಕೆ ಪರಿಹಾರ ಕೊಡ್ಬೇಕು ಅಂತೇಳಿ ನಾವು ಆಗ್ರಹ ಮಾಡ್ತಾ ಇದೀವಿ. ಈಗಾಗಲೇ ಅನೇಕ ಸಮಾಜದ ಮುಖಂಡರು ಮಾತನಾಡಿದ್ದಾರೆ, ನಾವೇನು ಜಾಸ್ತಿ ಮಾತನಾಡುವಂತ ಅವಶ್ಯಕತೆ ಇಲ್ಲ. ಇವತ್ತು ಸೀರೆ ಅಣ್ಣಂತವ್ರಾಗಿರ್ಬೋದು, ಬಾಣಿ ಅಕ್ಕೋರು, ಶಾಂತಪ್ಪಣ್ಣವರು, ಹರ್ನಾಳ್ ಅಣ್ಣವರು, ಎಲ್ಲ ಗೌಡಪ್ಪಗೌಡರು, ರವಿ ಅಣ್ಣವರು, ಎಲ್ಲಾ ಮುಖಂಡರು ಇವತ್ತು ಪಕ್ಷಾತೀತ ಮತ್ತು ಜಾತ್ಯತೀತ ಇವತ್ತಿನ ವೇದಿಕೆ ಹೆಂಗದಪ್ಪ ಅಂದ್ರ ಕುಂತು ಎದ್ದು ಹೋಗಲಾರ್ದಂಗ ಆಗತ್ತದೆ. ಇವತ್ತು. ಇವತ್ತು ಚ ಇವತ್ತಲ್ಲ ನಾಳೆ ಚಂತಂತನ ಕುಂತರು ಇಲ್ಲಿ ಒಬ್ರು ಯಾರು ಎದ್ದೋಗಲ್ಲ. ಯಾಕಂದ್ರ ಅಂತ ಒಂದು ವಾತಾವರಣ ಇವತ್ತಿನ ದಿನದಾಗ ಈ ಬಸವೇಶ್ವರ ಸರ್ಕಲ್ದಾಗ ಸೃಷ್ಟಿಯಾಗ್ಯದ. ಇದೇ ವಾತಾವರಣ ಯಾವತ್ತೂ ಈ ತಾಲೂಕಿನ ಮುಖಂಡರು ಮುಂದುವರ್ಸ್ಕೊಂಡು ಹೋಗ್ಬೇಕಂತೇಳಿ ನಾನು ಯುವಕನಾಗಿ ಒಂದು ಮನವಿ ಮಾಡ್ತೇನೆ. ಇಂಥ ನಾವೇನು ಹಿರಿಯರು ಮಾಡುವಂತ ಎಲ್ಲಾ ಕೆಲಸಗಳಲ್ಲಿ ನಾವು ಯುವಕರು ನಿಮ್ಮ ಮಾರ್ಗದರ್ಶನದಲ್ಲಿ ಪ್ರತಿಯೊಂದು ಸಮಾಜಮುಖಿ ಕಾರ್ಯಕ್ಕೆ, ಪ್ರತಿಯೊಂದು ಧರ್ಮದ ಕೆಲಸಕ್ಕೆ, ಪ್ರತಿಯೊಂದು ಸಮಾಜದ ಕೆಲಸಕ್ಕೆ ನಾವು ಅಡಿಯಾಳಾಗಿ ಮತ್ತು ಸೇವಕರಾಗಿ ಯಾವತ್ತೂ ಕೆಲಸ ಮಾಡ್ತೀವಿ ಅಂತೇಳಿ ಸಂದರ್ಭ ಹೇಳಿ, ಕುಮಾರಿ ಮಹಾಲಕ್ಷ್ಮಿಯ ಕುಟುಂಬಕ್ಕೆ ನ್ಯಾಯ ಸಿಗ್ಲೇಬೇಕು. ಬಾಣಿ ಅಕ್ಕೋರು ಹೇಳ್ದಂಗ ಇವತ್ತು ಹೋರಾಟ ಮಾಡಿ ನಾಳೆಗೆ ವರದಿ ನೋಡಿ ಮನ್ಯಾಗ ಕೊಡೋದಲ್ಲ, ಇದು ಒಂದ್ ಹಂತಕ್ಕೆ ಹೋಗತ್ತ.